ಯಾರು ಬರ್ತಾರೆ ಈ ಬಾರಿ ಕೇಂದ್ರದಲ್ಲಿ? ಮೋದಿಯವರು ಮತ್ತೆ ಪ್ರಧಾನಿ ಆಗ್ತಾರಾ ಇಲ್ವಾ? ನಮ್ಮ ರಾಜ್ಯದಲ್ಲಿ ಬಿಜೆಪಿ ಎಷ್ಟು ಸ್ಥಾನವನ್ನ ಗೆಲ್ಲುತ್ತೆ? ಬಿಜೆಪಿಗೆ ಅವರು ಮಾಡಿರುವಂತ ಸೀಕ್ರೆಟ್ ಸರ್ವೆಯಲ್ಲಿ ಶಾಕಿಂಗ್ ವರದಿ ಬಂದಿರೋದು. ಗ್ಯಾರಂಟಿ, ಗ್ಯಾರಂಟಿ, ಗ್ಯಾರಂಟಿ. ಇದು ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ಲೋಕಸಭಾ ಚುನಾವಣೆ ಫಲಿತಾಂಶದ ಮೇಲೆ ಎಲ್ಲರ ಕಣ್ಣಿದೆ. ಯಾರು ಬರ್ತಾರೆ ಈ ಬಾರಿ ಕೇಂದ್ರದಲ್ಲಿ? ಮೋದಿಯವರು ಮತ್ತೆ ಪ್ರಧಾನಿ ಆಗ್ತಾರಾ ಇಲ್ವಾ? ಜೊತೆಗೆ ರಾಹುಲ್ ಗಾಂಧಿ ಅವರು ಪ್ರಧಾನಿ ಆಗ್ಬೇಕು ಅಂತ ಹೇಳಿ ಒಂದಿಷ್ಟು ಜನ ಇಲ್ಲಿ ಹೇಳ್ತಾ ಇದ್ದಾರೆ. ಇದೆಲ್ಲದರ ನಡುವೆ ನಮ್ಮ ರಾಜ್ಯದಲ್ಲಿ ಬಿಜೆಪಿ ಎಷ್ಟು ಸ್ಥಾನವನ್ನ ಗೆಲ್ಲುತ್ತೆ, ಕಾಂಗ್ರೆಸ್ ಎಷ್ಟು ಕ್ಷೇತ್ರವನ್ನ ಗೆಲ್ಲುತ್ತೆ ಅನ್ನೋದು ಕುತೂಹಲಕಾರಿ ವಿಚಾರ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ಒಂದು ಸೀಕ್ರೆಟ್ ಸರ್ವೆಯನ್ನ ನಡೆಸಿದೆ. ಅಂದ್ರೆ ನಾವು ಎಷ್ಟು ಕ್ಷೇತ್ರಗಳನ್ನ ಗೆಲ್ಲಬಹುದು ಅಂತ ಹೇಳಿ ಬಿಜೆಪಿಗೆ ಅವರು ಮಾಡಿರುವಂತ ಸೀಕ್ರೆಟ್ ಸರ್ವೆಯಲ್ಲಿ ಶಾಕಿಂಗ್ ವರದಿ ಬಂದಿರೋದು. ಹಾಗಾಗಿನೇ ಬಿಜೆಪಿಯ ನಾಯಕರೆಲ್ಲ ಅಯ್ಯೋ ಏನ್ ಹಿಂಗಾಗ್ಬಿಡ್ತಲ್ಲ ಅನ್ನೋ ಯೋಚನೆಯಲ್ಲಿದ್ದಾರೆ. ಕಾಂಗ್ರೆಸ್ನವರು ಕೂಡ ಮೊದಲಿನಿಗಿಂತ ಅಂದ್ರೆ ಕಳೆದ ಬಾರಿಗಿಂತ ಒಂದು ಸ್ವಲ್ಪ ಇಂಪ್ರೂವ್ ಆಗಿದ್ದಾರೆ ಅಂತ ಹೇಳ್ಬೋದು. ಇನ್ನೊಂದು ಐದು ಕ್ಷೇತ್ರಗಳಲ್ಲಿ ಫಿಫ್ಟಿ ಫಿಫ್ಟಿ ಇದೆ ಅನ್ನೋದು ಈ ಒಂದು ಸೀಕ್ರೆಟ್ ಸರ್ವೆಯಲ್ಲಿ ಗೊತ್ತಾಗ್ತಾ ಇರುವಂತ ವಿಚಾರ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ, ಅದನ್ನ ಮೊದಲಿಗೆ ನೋಡ್ಬಿಡೋಣ. BJP survey ಸೋಲು ಗೆಲುವಿನ ಲೆಕ್ಕಾಚಾರ ನಡೀತಾ ಇದೆ. ಹದಿನೇಳು ಫಿಕ್ಸ್ ಅಂತೆ, ಆರು ಡೌಟ್ ಅಂತೆ, ಐದು ಕ್ಷೇತ್ರ ಗೊತ್ತಾಗ್ತಾ ಇಲ್ವಂತೆ. ಕಳೆದ ಬಾರಿ ಇಪ್ಪತ್ತಾರು, ಈ ಬಾರಿ ಹನ್ನೊಂದು ಸ್ಥಾನ ಖೋತಾ. ಆತಂಕದಲ್ಲಿ ಬಿಜೆಪಿ ನಾಯಕರಿದ್ದಾರೆ, ಸಂಕಟದಲ್ಲಿ ಕಾಂಗ್ರೆಸ್ನವರಿದ್ದಾರೆ. ಹಳೆ ಮೈಸೂರು ಭಾಗದಲ್ಲಿ ಮೈತ್ರಿ ಮ್ಯಾಜಿಕ್ ಮಾಡಿದೆ. ಮೈಸೂರಲ್ಲಿ ಸಿದ್ದುಗೆ ಶಾಕ್ ಆಗಿರೋದು. ಭದ್ರಕೋಟೆಯಲ್ಲಿ ಡಿ ಕೆ ಸುರೇಶ್ ಅವರು ಶೇಕ್ ಆಗ್ತಾ ಇದ್ದಾರೆ. ಏನ್ ಬೇಕಾದ್ರೂ ಆಗ್ಬಹುದು. ಎಲ್ಲೆಲ್ಲಿ ಬಿಜೆಪಿ ಮುಂದಿದೆ ಹಾಗಾದ್ರೆ, ಎಲ್ಲೆಲ್ಲಿ ಕಾಂಗ್ರೆಸ್ಗೆ ಹಿನ್ನಡೆ ಆಗಿದೆ? ಬಿಜೆಪಿ ಆಂತರಿಕ ಸಮೀಕ್ಷೆಯ ಸ್ಫೋಟಕ ಸ್ಟೋರಿ ಇದು. ಈ ಆಂತರಿಕ ಸಮೀಕ್ಷೆ ಏನ್ ಹೇಳ್ತಾ ಇದೆ ಹಾಗಾದ್ರೆ? ಕಳೆದ ಬಾರಿ ಬಿಜೆಪಿ ರಾಜ್ಯದಲ್ಲಿ ಇಪ್ಪತ್ತಾರು ಸೀಟುಗಳನ್ನ ಗೆದ್ದಿತ್ತು, ಆದ್ರೆ ಈ ಬಾರಿ ಕಡಿಮೆಯಾಗಿ ಹೋಗ್ಬಿಟ್ಟಿದೆ. ಇದಕ್ಕೆ ಕಾರಣ ಏನು ಹಾಗಾದ್ರೆ? ಯಾವೆಲ್ಲ ಕ್ಷೇತ್ರಗಳಲ್ಲಿ ಬಿಜೆಪಿ ಗೆಲುವಿನ ನಗೆ ಬೀರಿದೆ, ಯಾವೆಲ್ಲ ಕ್ಷೇತ್ರಗಳನ್ನ ಕಳೆದುಕೊಂಡಿದೆ ಅನ್ನೋದರ ಡೀಟೇಲ್ಸ್ ಅನ್ನ ಈಗ ನಾವು ನೋಡ್ತಾ ಹೋಗೋಣ. ಮೊದಲಿಗೆ ಈ ಆಂತರಿಕ ಸರ್ವೆ ಪ್ರಕಾರ ಬಿಜೆಪಿ ರಾಜ್ಯದಲ್ಲಿ ಹದಿನೇಳು ಕ್ಷೇತ್ರಗಳಲ್ಲಿ ಪಾರುಪತ್ಯವನ್ನ ಮೆರೆಯುತ್ತೆ, ಹದಿನೇಳು ಸ್ಥಾನಗಳನ್ನ ಗೆಲ್ಲುವಲ್ಲಿ ಯಶಸ್ವಿಯಾಗುತ್ತೆ. ಬಹಳ ಆಶ್ಚರ್ಯ. ಈ ವರದಿ ನೋಡಿದ ತಕ್ಷಣ ಬಿಜೆಪಿ ನಾಯಕರಿಗೆ ಬಹಳ ಆತಂಕ ಶುರುವಾಗ್ಬಿಟ್ಟಿದೆ, ಏನಪ್ಪ ಹಿಂಗಾಗ್ಬಿಡ್ತಲ್ಲ ಅಂತ ಹೇಳಿ. ಮತ್ತೊಂದು ಕಡೆ ಕಾಂಗ್ರೆಸ್ನವರು ಆರು ಕ್ಷೇತ್ರಗಳಲ್ಲಿ ಗೆಲ್ತಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಕಳೆದ ಬಾರಿ ಒಂದು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಗೆದ್ದಿತ್ತು, ಅದು ಕೂಡ ಬೆಂಗಳೂರು ಗ್ರಾಮಾಂತರ. ಡಿ ಕೆ ಸುರೇಶ್ ಅವರು ಒಬ್ಬರೇ ಒಬ್ಬರು ವಿನ್ ಆಗಿದ್ರು. ಈಗ ಮತ್ತೈದು ಕ್ಷೇತ್ರಗಳನ್ನ ಗೆದ್ದಿದ್ದಾರೆ, ಟೋಟಲ್ ಆರು ಕ್ಷೇತ್ರಗಳು. ಈ ಬಾರಿ ಗೆಲುವಿನ ನಗೆ ಬೀರುತ್ತೆ ಅನ್ನೋದು ಈ ಆಂತರಿಕ ಸಮೀಕ್ಷೆ ಹೇಳ್ತಾ ಇರೋದು. ಇನ್ನುಳಿದಂತ ಐದು ಕ್ಷೇತ್ರಗಳು ಫಿಫ್ಟಿ ಫಿಫ್ಟಿ ಇದಾವೆ, ಅಂದ್ರೆ ಅಲ್ಲಿ ಯಾರು ಬೇಕಾದರೂ ಗೆಲ್ಲಬಹುದು ಅಂತ ಹೇಳಿ. ಈ ಆಂತರಿಕ ಸಮೀಕ್ಷೆಯಲ್ಲಿ ಬಿಜೆಪಿ ಅವರು ಹೇಳ್ತಾ ಇರೋದು ನಾವು ಈ ಹದಿನೇಳು ಕ್ಷೇತ್ರಗಳಲ್ಲಿ ಗೆಲ್ತೀವಿ ಅಂತ ಹೇಳಿ. ಹಾಗಾದ್ರೆ ಕರ್ನಾಟಕದ ಯಾವ ಯಾವ ಜಿಲ್ಲೆಗಳಲ್ಲಿ ಅಥವಾ ಯಾವ ಯಾವ ಕ್ಷೇತ್ರಗಳಲ್ಲಿ, ಅಂದ್ರೆ ಹದಿನೇಳು ಕ್ಷೇತ್ರಗಳೇನಿದಾವಲ್ಲ, ಯಾವ ಕ್ಷೇತ್ರಗಳದ ಯಾವ ಕ್ಷೇತ್ರಗಳು ಅವು ಅನ್ನೋದನ್ನ ನಾವೀಗ ಗಮನಿಸ್ತಾ ಹೋಗೋಣ. ಮೊದಲಿಗೆ ಮಂಡ್ಯ. ಮಂಡ್ಯವನ್ನ ಬಿಜೆಪಿಯ ಗೆಲ್ಲುತ್ತೆ ಅಂತ ಹೇಳಿ ಈ ಸರ್ವೆ ಹೇಳ್ತಾ ಇದೆ. ಅಂದ್ರೆ ಮಂಡ್ಯದಲ್ಲಿ ಮೈತ್ರಿ ಅಭ್ಯರ್ಥಿ ಕುಮಾರಸ್ವಾಮಿ ಅವರಿರೋದು, ಅವರು ಖಂಡಿತವಾಗಿಯೂ ಗೆಲ್ತಾರೆ ಅನ್ನೋದು ಈ ಸರ್ವೆ ಹೇಳ್ತಾ ಇರುವಂತ ವಿಚಾರ. ಇನ್ನು ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ ಖಂಡಿತವಾಗಿಯೂ ಗೆಲ್ತೀವಿ ಅಂತ ಹೇಳಿ ಬಿಜೆಪಿ ಹೇಳ್ತಾ ಇದೆ. ಜೊತೆಗೆ ತುಮಕೂರು, ಚಿಕ್ಕಬಳ್ಳಾಪುರ, ಕೋಲಾರ, ಜೊತೆಗೆ ಬೆಂಗಳೂರು ಉತ್ತರ, ಬೆಂಗಳೂರು ದಕ್ಷಿಣ, ಬೆಂಗಳೂರು ಕೇಂದ್ರ, ಬೆಂಗಳೂರು ಗ್ರಾಮಾಂತರ, ಈ ಬೆಂಗಳೂರಿನ ನಾಲ್ಕು ಕ್ಷೇತ್ರಗಳನ್ನ ಬಿಜೆಪಿ ತನ್ನ ತೆಕ್ಕೆಗೆ ಹಾಕಿಕೊಂಡಿದೆ ಅನ್ನೋದು ಈ ಸರ್ವೆ ಹೇಳ್ತಾ ಇದೆ. ಮಂಡ್ಯವನ್ನ ಬಿಜೆಪಿಯ ಗೆಲ್ಲುತ್ತೆ ಅಂತ ಹೇಳಿ ಈ ಸರ್ವೆ ಹೇಳ್ತಾ ಇದೆ. ಅಂದ್ರೆ ಮಂಡ್ಯದಲ್ಲಿ ಮೈತ್ರಿ ಅಭ್ಯರ್ಥಿ ಕುಮಾರಸ್ವಾಮಿ ಅವರಿರೋದು, ಅವರು ಖಂಡಿತವಾಗಿಯೂ ಗೆಲ್ತಾರೆ ಅನ್ನೋದು ಈ ಸರ್ವೆ ಹೇಳ್ತಾ ಇರುವಂತ ವಿಚಾರ. ಇನ್ನು ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ ಖಂಡಿತವಾಗಿಯೂ ಗೆಲ್ತೀವಿ ಅಂತ ಹೇಳಿ ಬಿಜೆಪಿ ಹೇಳ್ತಾ ಇದೆ. ಜೊತೆಗೆ ತುಮಕೂರು, ಚಿಕ್ಕಬಳ್ಳಾಪುರ, ಕೋಲಾರ, ಜೊತೆಗೆ ಬೆಂಗಳೂರು ಉತ್ತರ, ಬೆಂಗಳೂರು ದಕ್ಷಿಣ, ಬೆಂಗಳೂರು ಕೇಂದ್ರ, ಬೆಂಗಳೂರು ಗ್ರಾಮಾಂತರ, ಈ ಬೆಂಗಳೂರಿನ ನಾಲ್ಕು ಕ್ಷೇತ್ರಗಳನ್ನ ಬಿಜೆಪಿ ತನ್ನ ತೆಕ್ಕೆಗೆ ಹಾಕಿಕೊಂಡಿದೆ ಅನ್ನೋದು ಈ ಸರ್ವೆ ಹೇಳ್ತಾ ಇದೆ. ಬಿಜೆಪಿ ತನ್ನ ತೆಕ್ಕೆಗೆ ಹಾಕಿಕೊಂಡಿದೆ ಅನ್ನೋದು ಈ ಸರ್ವೆ ಹೇಳ್ತಾ ಇದೆ. ಇನ್ನು ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರ, ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಶಿವಮೊಗ್ಗ ಈ ಕ್ಷೇತ್ರಗಳನ್ನ ಕೂಡ ಬಿಜೆಪಿ ತಮ್ಮ ತೆಕ್ಕೆಗೆ ಹಾಕಿಕೊಂಡಿದೆ. ಇನ್ನು ಹುಬ್ಬಳ್ಳಿ ಧಾರವಾಡ ಲೋಕಸಭಾ ಕ್ಷೇತ್ರ, ಬಾಗಲಕೋಟೆ, ವಿಜಯಪುರ ಮತ್ತು ಹಾವೇರಿ, ಒಟ್ಟಾರೆಯಾಗಿ ಹದಿನೇಳು ಲೋಕಸಭಾ ಕ್ಷೇತ್ರಗಳಲ್ಲಿ ಬಿಜೆಪಿ ಗೆಲುವನ್ನ ಕಂಡಿದೆ ಈ ಆಂತರಿಕ ಸಮೀಕ್ಷೆಯ ಪ್ರಕಾರ. ಆದರೂ ಕೂಡ ಬಿಜೆಪಿಯವರಿಗೆ ಇದು ಸಮಾಧಾನ ಇಲ್ಲ.
ಇನ್ನು ಕಾಂಗ್ರೆಸ್ ಯಾವ ಯಾವ ಆರು ಕ್ಷೇತ್ರಗಳಲ್ಲಿ ಗೆದ್ದಿದೆ ಅಥವಾ ಕಾಂಗ್ರೆಸ್ ಇಲ್ಲಿ ಕಾಂಗ್ರೆಸ್ಗೆ ಆ ಕ್ಷೇತ್ರಗಳನ್ನ ಬಿಜೆಪಿ ಬಿಟ್ಟುಕೊಟ್ಬಿಟ್ಟಿದೆ ಅಥವಾ ಕಾಂಗ್ರೆಸ್ಗೆ ಹೆಚ್ಚಿನ ಮತದಾರರು ಒಲವನ್ನ ತೋರಿಸಿದ್ದಾರೆ ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಬಹಳ ಪ್ರಮುಖವಾಗಿ ಚಿಕ್ಕೋಡಿ ಇಲ್ಲಿ ಬಿಜೆಪಿ ಗೆಲ್ಲಲ್ಲ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಸತೀಶ್ ಜಾರಕಿಹೊಳಿ ಅವರ ಮಗಳು ಅಲ್ಲಿ ಸ್ಪರ್ಧೆ ಮಾಡಿರೋದು ಕಾಂಗ್ರೆಸ್ನಿಂದ, ಹಾಗಾಗಿ ಚಿಕ್ಕೋಡಿ ಈ ಬಾರಿ ಬಿಜೆಪಿಗೆ ಕೈ ತಪ್ಪುತ್ತೆ ಅನ್ನೋದು ಗೊತ್ತಾಗ್ತಾ ಇದೆ. ಅದಾದ ನಂತರ ಬೀದರ್ ಬಹಳ ಇಂಟ್ರೆಸ್ಟಿಂಗ್ ಕ್ಷೇತ್ರ ಇದು. ಭಗವಂತ ಖೂಬಾ ಅವರು ಮತ್ತೆ ಸ್ಪರ್ಧೆ ಮಾಡಿದ್ದಾರೆ. ಹಾಲಿ ಎಂ ಪಿ ಭಗವಂತ ಖೂಬಾ ಅವರು ಈ ಬಾರಿ ಸೋಲ್ತಾರೆ ಅನ್ನೋದು ಈ ಆಂತರಿಕ ಸರ್ವೆ ಹೇಳ್ತಾ ಇದೆ. ಇನ್ನು ಚಾಮರಾಜನಗರ, ಚಾಮರಾಜನಗರವೂ ಕೂಡ ಕಾಂಗ್ರೆಸ್ ಪಾಲಾಗುತ್ತೆ ಅನ್ನೋದು ಗೊತ್ತಾಗ್ತಾ ಇದೆ. ಜೊತೆಗೆ ರಾಯಚೂರು, ಕೊಪ್ಪಳ ಮತ್ತು ಚಿತ್ರದುರ್ಗ ಈ ಆರು ಕ್ಷೇತ್ರಗಳು ಕಾಂಗ್ರೆಸ್ನ ಪಾಲಿಗೆ ಹೋಗುತ್ತವೆ. ಇದು ಬಿಜೆಪಿಗೆ ಸಿಗಲ್ಲ ಅನ್ನೋದು ಬಿಜೆಪಿ ಮಾಡಿಸಿರುವಂತ ಈ ವರದಿ ಅಥವಾ ಈ ಒಂದು ಸರ್ವೆ ಹೇಳ್ತಾ ಇರೋದು. ಇನ್ನು ಫಿಫ್ಟಿ ಫಿಫ್ಟಿ ಲೆಕ್ಕ ಯಾವ್ಯಾವ ಕ್ಷೇತ್ರದ್ದು ಅಂದ್ರೆ ಬಿಜೆಪಿ ಆದ್ರೂ ಗೆಲ್ಬಹುದು ಅಥವಾ ಕಾಂಗ್ರೆಸ್ ಆದ್ರೂ ಗೆಲ್ಬಹುದು ಅಂತ ಕ್ಷೇತ್ರಗಳು ಐದಿದಾವೆ. ಆ ಕ್ಷೇತ್ರಗಳು ಯಾವ್ಯಾವು ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಹಾಸನ, ಬೆಳಗಾವಿ, ದಾವಣಗೆರೆ, ಕಲಬುರಗಿ ಮತ್ತು ಬಳ್ಳಾರಿ ಈ ಐದು ಕ್ಷೇತ್ರಗಳು ಫಿಫ್ಟಿ ಫಿಫ್ಟಿ ಇದಾವೆ ಅನ್ನೋದು ಗೊತ್ತಾಗ್ತಾ ಇದೆ. ಬಹಳ ಇಂಟ್ರೆಸ್ಟಿಂಗ್ ಕ್ಷೇತ್ರ ಇದರಲ್ಲಿ ಅಂತ ಅಂದ್ರೆ ಒಂದು ಹಾಸನ. ಪ್ರಜ್ವಲ್ ರೇವಣ್ಣ ಅವರು ಮೈತ್ರಿ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದಾರೆ. ಪ್ರಜ್ವಲ್ ರೇವಣ್ಣ ಅವರ ಮೇಲೆ ದೊಡ್ಡ ಒಂದು ಪ್ರಕರಣ ದಾಖಲಾಗಿರೋದು, ಅದರಲ್ಲೂ ಲೈಂಗಿಕ ಪ್ರಕರಣ ಜೊತೆಗೆ ಅಪಹರಣ ಪ್ರಕರಣ, ಇದೆಲ್ಲದರ ನಡುವೆ ಒಂದು ಡೌಟ್ ಇದ್ದೇ ಇದೆ, ಪ್ರಜ್ವಲ್ ರೇವಣ್ಣ ಈ ಬಾರಿ ಗೆಲ್ತಾರ ಇಲ್ವಾ ಅಂತ ಹೇಳಿ. ಅದಾದ ನಂತರ ಬೆಳಗಾವಿ, ಇಡೀ ರಾಜ್ಯ ರಾಜಕಾರಣದ ತಳಬುಳ ಅಲ್ಲಾಡಿಸುವಂತ ಶಕ್ತಿ ಇರೋದು ಬೆಳಗಾವಿ ರಾಜಕಾರಣಿಗಳಿಗೆ ಅಂತ ಹೇಳ್ತಾರೆ. ಬೆಂಗಳೂರು ಬಿಟ್ರೆ ಬೆಳಗಾವಿನೇ ಅತಿ ದೊಡ್ಡ ಕ್ಷೇತ್ರ ಅಂತ ಕೂಡ ಮಾತನಾಡ್ತಾರೆ. ಅಂತ ಬೆಳಗಾವಿ ಇದು ಬಿಜೆಪಿಯ ಭದ್ರಕೋಟೆ ಅಂತ ಹೇಳಿ ನಾವೆಲ್ಲ ಮಾತನಾಡ್ತೀವಿ. ಎಸ್ಪೆಷಲಿ ಲೋಕಸಭಾ ಚುನಾವಣೆ ಬಂದಂತ ಸಂದರ್ಭದಲ್ಲಿ ಬೆಳಗಾವಿ ಅಂತ ಅಂದ್ರೆ ಅದು ಬಿಜೆಪಿಯ ಭದ್ರಕೋಟೆ. ಆದ್ರೆ ಬಿಜೆಪಿ ಸರ್ವೆ ಹೇಳ್ತಾ ಇದೆ ಬೆಳಗಾವಿಯು ಕೂಡ ಈ ಬಾರಿ ಕೈ ತಪ್ಪುವಂತ ಸಾಧ್ಯತೆ ಇದೆ, ಅಲ್ಲಿ ಫಿಫ್ಟಿ ಫಿಫ್ಟಿ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಕಾಂಗ್ರೆಸ್ನಿಂದ ಮೃಣಾಲ್ ಹೆಬ್ಬಾಳ್ಕರ್ ಅವರು ಸ್ಪರ್ಧೆ ಮಾಡಿದ್ದಾರೆ, ಬಿಜೆಪಿಯಿಂದ ಜಗದೀಶ್ ಶೆಟ್ಟರ್ ಸ್ಪರ್ಧೆ ಮಾಡಿರೋದು, ಬಿಜೆಪಿಯ ಹಿರಿಯ ನಾಯಕ. ಇಂಥ ಕ್ಷೇತ್ರ ಫಿಫ್ಟಿ ಫಿಫ್ಟಿ ಅಂದ್ರೆ ನಿಜಕ್ಕೂ ಆಶ್ಚರ್ಯ. ಯಾಕೆ ಅಂತ ಹೇಳಿದ್ರೆ ಕಾಂಗ್ರೆಸ್ನವರು ಕೂಡ ಸಿಕ್ಕಾಪಟ್ಟೆ ಕೆಲಸ ಮಾಡಿದ್ದಾರೆ, ದೊಡ್ಡ ದೊಡ್ಡ ನಾಯಕರು ಹೋಗಿ ಪ್ರಚಾರ ಮಾಡಿರೋದು. ಹಾಗಾಗಿ ಕಾಂಗ್ರೆಸ್ ಪಾಲಿಗೆ ಅದು ಹೋಗುವ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ಗೊತ್ತಿಲ್ಲ, ಅದು ಫಿಫ್ಟಿ ಫಿಫ್ಟಿ ಇರೋದು. ಇನ್ನು ದಾವಣಗೆರೆ, ದಾವಣಗೆರೆಯಲ್ಲಿ ಲೇಡಿ ಫೈಟ್ ನಡೀತಾ ಇದೆ. ಹಾಗಾಗಿನೇ ಯಾರು ಬೇಕಾದರೂ ಗೆಲ್ಬಹುದು. ದಾವಣಗೆರೆಯಲ್ಲಿ ಹಾಲಿ ಎಂ ಪಿ ಇರೋದು, ಅವರ ಪತ್ನಿಯಲ್ಲಿ ಸ್ಪರ್ಧೆ ಮಾಡಿದ್ದಾರೆ ಬಿಜೆಪಿಯಿಂದ. ಹಾಗಾಗಿ ಈ ಬಾರಿ ಏನಾಗುತ್ತೋ ಅನ್ನೋ ಕುತೂಹಲ ಅಂತೂ ಇದ್ದೇ ಇದೆ. ಇನ್ನು ಕಲಬುರಗಿ ಲೋಕಸಭಾ ಕ್ಷೇತ್ರ, ಕಲಬುರಗಿ ಬಿಜೆಪಿ ಅವರೇ ಗೆಲ್ತಾರೆ. ಬಿಜೆಪಿ ಭದ್ರಕೋಟೆ ಅಂತ ಮೊದಲಿಂದನೂ ಹೆಸರುವಾಸಿ. ಆದರೆ ಈ ಬಾರಿ ಆ ಕ್ಷೇತ್ರವೂ ಕೂಡ ಫಿಫ್ಟಿ ಫಿಫ್ಟಿ ಇದೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇರುವಂತ ವಿಚಾರ. ಇನ್ನು ಬಳ್ಳಾರಿ, ಶ್ರೀರಾಮುಲು ಬಿಜೆಪಿಯಿಂದ ಸ್ಪರ್ಧೆ ಮಾಡಿದ್ದಾರೆ. ಬಳ್ಳಾರಿ ಇದು ಕೂಡ ಫಿಫ್ಟಿ ಫಿಫ್ಟಿ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಅಂದ್ರೆ ಬಹಳ ಆಶ್ಚರ್ಯ, ದೊಡ್ಡ ದೊಡ್ಡ ಕ್ಷೇತ್ರಗಳೇ ಇಲ್ಲಿ ಬಿಜೆಪಿ ಅವರಿಗೆ ಕೈ ಕೊಡ್ತಾ ಇದೆ ಅನ್ನೋದು ಒಂದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇರುವಂತಹ ವಿಚಾರ. ಇನ್ನು ಕಾಂಗ್ರೆಸ್ನವ್ರು ಹೇಳಿದ್ದಾರೆ ನಾವು ಗೆದ್ದೇ ಗೆಲ್ತೀವಿ ಅನ್ನೋ ಒಂದು ನಿಟ್ಟಿನಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಆದರೆ ಬಿಜೆಪಿ ಇಪ್ಪತ್ತಾರು ಇದ್ದಿದ್ದು ಹದಿನೇಳಕ್ಕೆ ಬಂದು ಇಳಿದು ಬಿಡುತ್ತಲ್ಲ ಅನ್ನೋದು ನಿಜಕ್ಕೂ ಅಚ್ಚರಿಯ ವಿಚಾರ. ಜೊತೆಗೆ ಗ್ಯಾರಂಟಿ ಏನಾದರೂ ಜನರು ಗ್ಯಾರಂಟಿಯಿಂದ ಜನರು ಕಾಂಗ್ರೆಸ್ ಕಡೆ ಹೋದ್ರ ಅನ್ನೋ ಒಂದು ಪ್ರಶ್ನೆಯು ಕೂಡ ಸಹಜವಾಗಿ ಮೂಡ್ತಾ ಇದೆ. ಗೊತ್ತಿಲ್ಲ ಏನಾಗುತ್ತೆ ಅಂತ ಹೇಳಿ. ಒಟ್ಟಾರೆ ಈ ಸರ್ವೆ ಹೇಳ್ತಾ ಇರೋದು ಹದಿನೇಳು ಬಿಜೆಪಿ ಗೆಲ್ಲುತ್ತೆ, ಜೊತೆಗೆ ಆರು ಕಾಂಗ್ರೆಸ್ ಗೆಲ್ಲುತ್ತೆ, ಇನ್ನುಳಿದಂತ ಐದು ಕ್ಷೇತ್ರಗಳು ಫಿಫ್ಟಿ ಫಿಫ್ಟಿ ಇದಾವೆ ಅಂತ ಹೇಳಿ. ನೋಡೋಣ, ಇನ್ನೇನು ಕೆಲವೇ ದಿನಗಳು ಬಾಕಿ ಇರೋದು, ಇನ್ನು ಒಂದು ಹಂತದ ಚುನಾವಣೆ ಮಾತ್ರ ಬಾಕಿ ಇದೆ. ಕೊನೆ ಹಂತದ ಚುನಾವಣೆ ಮುಗಿದ ನಂತರ ಜೂನ್ ನಾಲ್ಕಕ್ಕೆ ಇಡೀ ದೇಶದ ಮುಂದೆ ದೇಶ ಕಾಯ್ತಾ ಇರುವಂತ ಫಲಿತಾಂಶ ಬರುತ್ತೆ. ಆಗ ನೋಡೋಣ ಯಾರು ಗೆಲ್ತಾರೆ, ಯಾರು ಎಷ್ಟು ಸೀಟ್ಗಳನ್ನ ತೆಗೆದುಕೊಂಡಿದ್ದಾರೆ ರಾಜ್ಯದಲ್ಲಿ ಅಂತ ಹೇಳಿ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ನೋಡ್ತಾ ಇರಿ guarantee news.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.